ವಂದನೆಗಳನ್ನ ತಿಳಿಸ್ತಾ ಅವರ ಹೋರಾಟ ಮುಂದೆ ಕನ್ನಡ ಉಸಿರಾಗ್ಲಿ, ಕನ್ನಡ ನೆಲ ಜಲ, ಕನ್ನಡ ಆಶಯವಾಗ್ಲಿ ಅಂತಂದ್ಬಿಟ್ಟು ಆಶ್ ಆಶಿಸ್ತಾ ಇದ್ದೀನಿ.
ಏನು ನಮ್ಮ ಮುಬಾರಕ್ ಆಲಿಯಾಸ್ ಲವ್ ಗುರು ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡುತ್ತಾ ಈ ಒಂದು ಆದೇಶ ಪತ್ರವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರಿಗೆ ಯಾವುದೇ ರೀತಿಯ ನೋವುಂಟು ಮಾಡದಂಗೆ ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡವನ್ನ ಉಳಿಸ್ತಕ್ಕಂಥ, ನಮ್ಮ ನಾಡು ನುಡಿಗಾಗಿ ಶ್ರಮಿಸಬೇಕು ಅಂತೇಳಿ ಈ ಆದೇಶ ಪತ್ರವನ್ನ ಕೊಡೋದ್ರ ಮುಖಾಂತರ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ.
देखिए बारीक भैया।
ನೆಲ, ಜಲ, ಕಲೆ, ಸಂಸ್ಕೃತಿ ಹಾಗೂ ಪರಂಪರೆಯ ಸಂರಕ್ಷಣೆ ಮತ್ತು ಬೆಳವಣಿಗೆಗಾಗಿ ಹಗಲಿರುಳೆನ್ನದೆ ಪ್ರಾಮಾಣಿಕ ಹಾಗೂ ನಿಸ್ವಾರ್ಥ ಸೇವೆ ಮನೋಭಾವದೊಂದಿಗೆ ಕಾರ್ಯವೆಸಗುತ್ತಿರುವ ಏನು ನಮ್ಮ ಮುಬಾರಕ್ ಆಲಿಯಾಸ್ ಲವ್ ಗುರು ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡುತ್ತಾ ಈ ಒಂದು ಆದೇಶ ಪತ್ರವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿ ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡವನ್ನ ಉಳಿಸ್ತಕ್ಕಂಥ, ನಮ್ಮ ನಾಡು ನುಡಿಗಾಗಿ ಶ್ರಮಿಸಬೇಕು ಅಂತೇಳಿ ಈ ಆದೇಶ ಪತ್ರವನ್ನ ಕೊಡೋದ್ರ ಮುಖಾಂತರ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ.